ಏನ್ ಮೀಸಿ ತುರಿತಿ ಬಿಡ ಯಪ್ಪ, ರಗಡ್ ಚಂದ ಅದಿ ನೀನು.
ಚಂದ ಮತ್ತೆ ಇರ್ಬೇಕಲ್ಲ, ಭಗತ್ ಸಿಂಗ್ ಫ್ಯಾನ್ ಅದೀವಿ ನಾವು, ಹಂಗ ಅಲ್ಲ ಬೇ.
ರಗಡ್ ಚಂದ ಅದಿ ಬಿಡಯಪ್ಪ.
ಏ ನೀನ್ ಆ ಬಿಸಿ ತಿರೋದಿ, ನೀ ತಲೆ ಕೆಡ್ಕೊಳತ್ತಲ್ಲ ಕವ್ವ.
ಹ್ಞೂ, ಹೇಳಪ್ಪ.
ಪ್ರತಿ ಸಲ ಶರಣಮ್ಮನ ಏನು ಮಾಡ್ತಿರ್ತಾಳ, ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ, welcome back to my YouTube channel Arjusharu Vlogs ಅಂತ ಹೇಳ್ತಿರ್ತಾಳೆ.
ಹಾಂ. ಹಾಂ.
ಈ ಸಲ ನಾ ಹೇಳೋಣ ಬೇ.
ಯಪ್ಪ, ನಮ್ಗೇನು ಹೇಳಕ್ ಬರ್ತದ ಯಪ್ಪ ಅದು?
ಆದ್ರೆ ಒಂದ್ಸಲ ಟ್ರೈ ಮಾಡೋಣ.
ಏನಂತ ಅನ್ಬೇಕನ್ ಗೊತ್ತೇ ಇಲ್ಲ ನಮ್ಗೆ.
ನಾ ಹೇಳ್ತೀನಿ, ನೀ ಹಂಗೆ ಇದು ಮಾಡೋದು ಬೇಕಾದ್ರೆ ನೀ ಅದಕ್ಕೆ ಲಾಸ್ಟ್ ನೀ ಅನ್ನೋದಂತ ನಿನ್ಗೆ ಗೊತ್ತೈತಿ.
ಹಾಂ.
ನಾನು ಒಂದು ಮಾತು ಹೇಳ್ತೀನಿ ಈಗ.
ಹಾಂ, ಯಾ.
ಹಾಯ್ ಎಲ್ಲರಿಗೆ ನಮಸ್ಕಾರ, welcome back to Arjusharu YouTube channel.
ಇದು Dialogue ಬಂದೈತ್, ನಾ ಹೇಳ್ತೇನ್ರಿ ಇದನ್ನ.
ಬಂದ್ಲಾಕಿ ಎಲ್ಲಿದ್ದಲ್ಲಿ ಓಡಿ ಬರ್ತಾಳ, ನನಗೆ ಗೊತ್ತೈತಿ ಈ ಮಾತಕ್ಕೆ, ನನಗೆ ಗೊತ್ತು. ನಾ ಈ ಮಾತನ್ನಂದ್ರೆ ಆಕಿ ಓಡಿ ಬರ್ತಾಳ ಅಂತ ಹೇಳಿ ಚಾಲೂ ಮಾಡಿದ್ ನಾನು. ಬಂದೋಡು ಬಾ, ಇದು ನಮ್ದಲ್ಲ, ಆಕಿಂದ ಆಕಿನ ಇದನ್ನ ಮಾಡ್ತಾಳ, ಕಂಟಿನ್ಯೂ ಮಾಡ್ತಾಳ. ಬರ್ರಿ ಮೇಡಮ್ ಅವ್ರು, ತಗೋಬರ್ರಿ ನೀವು.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Arjusharu YouTube channel.
ಸಮಾಧಾನ ಆತ?
ಕರೆಕ್ಟ್ ಐತಿಲ್ರಿ ಇದು?
ಕರೆಕ್ಟ್.
ಹಾ, ಇವತ್ತಿನ ಲಾಗ್ ಏನಪ್ಪಾ ಅಂತಂದ್ರ ನಮ್ಮ ಅತ್ತಿಯವರ ಬಾಲ್ಯದ ನೆನಪುಗಳು, ಸ್ಕೂಲ್ ಲೈಫ್.
ಅದಕ್ಕಿಂತ ಮುಂಚೆ ನೀವೆಲ್ಲರೂ ಹ್ಯಾಂಗಿದ್ರಿ ಅಂತ ಕೇಳಿಲ್ಲ, ಆಕಿಗೆ ಒಂದ್ ಸ್ವಲ್ಪ ಆಕಿ ಕಾಮೆಂಟ್ ಹಾಕ್ರಿ, ನಿಮ್ಮ ಯೋಗಕ್ಷೇಮ ಬಗ್ಗೆ ಕೇಳಿಲ್ಲ, ಕೇಳ್ಬೇಕಿಲ್ಲ, ಅದು ಧರ್ಮ ಅದು ನಿಮ್ದು.
ಅದ್ ದಿನ ದಿನ ಕೇಳಿದ್ರೆ ಏನ್ ಕೇಳ್ತಾಳ ಅಂತಾರಂತ ಕೇಳಿಲ್ಲ,
ಮತ್ ದಿವಸ ಮುಂಜಾನೆ ಎದ್ದ ಕೂಡಲೇ ನೀವು ಆರಾಮದಿರಿಲ್ಲ ಅಂತ ಎದ್ದು ಕೇಳ್ತಿರಲ್ಲ, ಎದ್ರಿವ ಆರಾಮದಿರಿ ಇಲ್ವಾ?
ಎದ್ರವ ಅಂತೇಳಿ.
ಮತ್ ನಾ ಹೆಂಗ್ ಮುಂಜಾನೆ ಕೂಡಲೇ ಜೈ ಅಂತ ಹೆಂಗ್ ಮಾತಾಡ್ತೀವಿ, ಅದಕ್ಕೆ ಒಬ್ರನ್ನೊಬ್ರು ನೋಡಿ ಅದಕ್ಕೆ ಅಂತ ಇದೇ ರೀತಿ ನಾನು
ಹಾ, ಓಕೆ ಓಕೆ, ಹೆಂಗದಿರಿ ಎಲ್ಲಾರು? ನಾವಂತ್ರು ಎಲ್ಲಾರು ಸೂಪರ್ ಅದೇ.
ಹೇಳಿದ ಮೇಲೆ ಏನ್ ಕೇಳ್ತಿ ಬಿಡ, ನಾ ಕೇಳಿನ ನನ್ನ ವಿಷಯ ನಾ ಹೇಳಿದವ್ರಿಗೆ ಮುಟ್ಟಿರ್ತೈತಿ ಎಲ್ಲರೂ.
ಹಾ ಆಯ್ತು, ಯಾರ್ ನಾ ಕೇಳಿದ್ರ ಬೇರೆಲ್ಲ, ನೀವು ಕೇಳಿದ್ರ ಬೇರೆಲ್ಲ ಆತಿರ್ರಿ.
ಏನೋ ಮಾತು ಮರಸ್ತಿರವ, ಭಾಳ ಬೆರಿಕವ ನಿನ್ ಸುಸಿ.
2 in 1.
ಹಾ,
ಹಾ, ಇವತ್ತಿನ ಲಾಗ ಏನಪ್ಪಾ ಅಂತಂದ್ರ ನಮ್ಮ ಅತ್ತಿಯವ್ರದ್ದು ಬಾಲ್ಯದ ಸ್ಕೂಲ್ ಲೈಫ್ ಅಥವಾ ಏನ್ ಸಾಲಿಗೆ ಹೋಗಿದ್ದು, ಅವ್ರಿಗೆ ಏನ್ ಡೆಬ್ಬಿ ಅದ್ ಹೆಂಗ್ ಹೆಂಗ್ ಮಾಡ್ಕರ್ತಿರೋ ಅವಾಗ.
ಸಾಲಿ
ನೀವು ಸುಮ್ಮನೆ.
ಅವನ್ ಸಾಲಿ ಲೈಫ
ಹಾ, ಅವ್ರದ್ದು ಅಂದ್ರ ಸಣ್ಣವ್ರಿದ್ದಾಗ ಅವ್ರ ಜೀವನ ಹೆಂಗೈತೆ ಅಂತ ಹೇಳಿ ಕೇಳಾಕತ್ತಿದ್ವಿ ನಾವು.
ಏನು ನಿನ್ನ ಮುಖದಲ್ಲಿ ಕಳೆ.
ನಾರ್ಮಲ್ ಆಗಿ ಮಾತುಕತೆ ನಡ್ಸಿದ್ವಿ, ಹಂಗ ವಿಡಿಯೋ ಮಾಡ್ಕೊಂತ ಮಾತಾಡಿದ್ರಾತಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿವಿ. ಬರ್ರಿ ಅವ್ರನ್ನ ಕೇಳೋನು, ಅವ್ರ ಸಣ್ಣ ಹುಡುಗರು ಇದ್ದಾಗ ಯಾವ ರೀತಿ ಇತ್ತಂತ ಹೇಳಿ ಅವ್ರ ಬಾಯಿಂದನ ಕೇಳಿ ಹೇಳೋಣಂತ. ಮೊದಲ ನಮ್ಮ ವಿಡಿಯೋನ ಯಾರ್ಯಾರು ಫಸ್ಟ್ ನೋಡಾತ್ತೀರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದನ. ಹಂಗ ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರು, ಒಂದ್ ಎರಡು ಸರ್ತಿ ಕಮೆಂಟ್ ಹಾಕಿದ್ದಾರೆ. ನಿಮ್ಮ ಮಮ್ಮಿಯವರು ಸಣ್ಣ ಸಣ್ಣ ಹುಡುಗರಿಗೆ ಯಾವ್ದಾರ ಹೆಲ್ದಿ ಫುಡ್ ಇದ್ರೆ ಹೇಳ್ರಿ, ಜಲ್ದಿ ಆಗೋದು ಅಂಥೇಳಿ.
ಸ್ಕೂಲಿಗೆ ಟಿಫಿನ್ ಕಟ್ಟಾಕ
ಅದನ್ನ ನಮ್ಮ ಮಮ್ಮಿಯರಿಗೆ ಕೇಳೋಣ, ಯಾವ ರೀತಿ ಫುಡ್ ಅವ್ರು ಕಟ್ಕೊಂಡು ಹೋಗ್ತಿದ್ರು, ಅವ್ರು ಯಾವ ರೀತಿ ಶಾಲೆ ಕಲ್ತರು ಏನು ಅನ್ನೋದ ಡಿಸ್ಕಸ್ ಮಾಡೋಣ ಇವತ್ತ. ಹಾಂ ಬೇ,
ಇಬ್ರು ಕೂಡ ನನ್ನ ಕುತ್ತಿಗೆಗೆ ಬಂದ್ರೆ ಅದೇ ಯಪ್ಪ, ನನಗೆ ಹೇಳಕ್ ಬರ್ತೈತಿ ಇದು.
ಕುತ್ತಿಗೆಗಂತೇನಲ್ಲ,
ಹಾಂ.
ಅಂದ್ರೆ ಸಣ್ಣ ನೀವು ಹಳೆ ಕಾಲದವ್ರು ಇರ್ತೀರಲ್ಲ, ಹಳೆ ಕಾಲದವ್ರಿಗೆ ಗೊತ್ತಿರ್ತೈತಿ ಹೆಲ್ದಿ ಅಂದ್ರ ಆರೋಗ್ಯಕ್ಕೆ ಯಾವ್ದು ಒಳ್ಳೆ ಊಟದ್ದು. ಈಗಿನವ್ರ ನಾವ್ ಎಂತ ಬರೀ ಏನ್ ಮ್ಯಾಗಿ ನೂಡಲ್ಸ್ ಅನ್ನ ಇಂತ ಮ್ಯಾಗಿ, ನೋಡ, ಗೋಬಿ ಮಂಚೂರಿ ಇಂತಾವ್
ಈಗಿನ ಮಕ್ಳು ಏನ್ ಬೇಡ್ತಾರ, ಮ್ಯಾಗಿ ಬೇಕಂತಾರು, ಪಿಜ್ಜಾ, ಬರ್ಗರ್, ಗೋಬಿ, ಪಾನಿಪುರಿ, ಶೇವ್ ಪುರಿ, ಯಾವ್ಯಾವ ಕೇಳ್ತಾರ.
ಇಂತಾವ್ ಬೇಡ್ತಾರ. ನಿಮ್ಗ ಗೊತ್ತಿರ್ತಾವ ನಿಮ್ಮ ಹಿಂದಿನ ಕಾಲ ಗಟ್ಟಿ ಊಟಗಳವು.
ನಿಮ್ಮ ಕಾಲದಾಗ ಯಾವ ರೀತಿ ಅಲ್ಲ, ನಿಮ್ಮ ಕಾಲದಾಗ ಯಾವ ರೀತಿ ಇತ್ತು? ನೀವು ಅನ್ನೇ ಮಾತು ಅದನ್ನೆಲ್ಲ ಬಿಡು. ನೀ ಎಷ್ಟನೇ ಸಾಲಿ ಕಲ್ತಿ ಹೇಳೋರು ಹೇಳ.
ಹಾಂ, ಎರಡನೇತೆಪ್ಪ.
ಎರಡನೇ ಸಾಲಿ ಕಲ್ತಿಯ?
ಹಾಂ, ಎರಡನೇತೆ.
ಎರಡನೇ ಸಾಲಿ ಕಲ್ತಿ, ಹೌದು. ನಿಮ್ಮ ಯಪ್ಪ ನಿನಗ ಈ ನಾಷ್ಟಕ್ಕೆ ಏನು ಮಾಡಿ ಕಟ್ತಿದ್ಲು ಮುಂಜಾನೆ ಕೂಡಲೇ?
ನೀವ
ಮುಂಜಾನೆ ಅದು ಮೊಸರ ರೊಟ್ಟಿ ಉಂಡ್ಕೆ ಒಂದ್ ಎರಡು ಬೆಲ್ಲ ಕೊಡ್ತಿದ್ರು ಕೈಯಾಗ, ತೊಗೊಂಡು ಸಾಲಿಗೆ ಹೋಗ್ತಿದ್ವಿ.
<laughs> ಅಂದ್ರ ನಿಮ್ಮ ಕಾಲದಾಗ ನಾಷ್ಟ ಇರ್ಲಿಲ್ಲ ಅವ.
ಇಲ್ಲ, ಬೆಳ್ಳುಳ್ಳಿ ಖಾರ, ಮೊಸರ ರೊಟ್ಟಿ, ಇಲ್ಲಿಗೆ ಬೆಣ್ಣೆ ರೊಟ್ಟಿ, ಮೊಸರ ಹಿಂಡಿ ರೊಟ್ಟಿ.
ಬೆಣ್ಣಿ ರೊಟ್ಟಿ,
ಬೆಳ್ಳುಳ್ಳಿ ಖಾರ.
ಬೆಲ್ಲದ ಕಣ್ಣಿ.
ಹಾಂ, ಚಹಾ ಕೊಟ್ಟಿಲ್ಲ, ಬೆಲ್ಲದ ಕಣ್ಣಿನೇ.
ಚಾ ಕೊಡಂಗಿಲ್ಲ ಯಾಕೆ?
ಇಲ್ಲ,
ನಾವ್ ಈಗ ಮೇನ್ ಅದೇ ಚಾ ಕುಡ್ದನ ಆರೋಗ್ಯ ಹಾಳ್ ಮಾಡ್ಕೊತೀವಿ.
ಚಾನೇ ಇಲ್ಲ ಅವಾಗ. ನಮ್ಮ ಅವ್ವ ರೊಟ್ಟೆ ಮಾಡ್ಕೊಂಡು ಕುಡಿದ್ರು, ನಮಗಿಲ್ಲ ಬೆಲ್ಲನೇ.
ಯವ್ವೋ, ಅಂದಾಗ ನಿಮ್ಮ ಅವನ್ ಜಲ್ದಿ ಕಳಿಸಿಬಿಟ್ಟಿ ನೀನು ಯವ್ವ.
ಯಾವಾಗ ಆಯ್ತಾರ್ಕೊಂಡ್ ಚಜ್ಕ ಮಾಡ್ತಿದ್ರು.
ಆಯ್ತಾರ್ಕೊಮ್ಮೆ ಚಜ್ಕ ಅಂದ್ರ
ಹಾಂ,
ನಾವೀಗ ಐತಾರ್ಕೊಮ್ಮಿ
ಚಜ್ಕ ಅಂದ್ರ ಏನ? ರವಿವಾರ ಸ್ಪೆಷಲ್ ಚಜ್ಕ.
ಸಜ್ಜಕ.
ಈಗ ರವಿವಾರ ಏನ್ ಹಿಡಿಯೋದಾನೆ special chicken biryani, mutton biryani, fish curry,
ಹ್ಞೂ,
non veg ತಿನ್ಲಾರ ಅಲ್ಲ, ನಾನ್ ವೆಜ್ ತಿನ್ಲಾರವ್ರಿಗೆ ಮನ್ಯಾಗನ ಬಟ್ ಸ್ಪೆಷಲ್.
tandoori, ಇಲ್ಲ ಔಟ್ಸೈಡ್ ಊಟಕ್ಕೆ ಹೋಗೋದು, ಪಾನಿಪುರಿ.
ಚುರ್ಮುರು ಸೂಸ್ಲ, ಉಪ್ಪಿಟ್ಟ, ತಾಲಿಪಟ ಇಂಥವು ಮಾಡ್ತಿದ್ರು.
ಹ್ಮ್ ಹಾ, ಹೌದಾ?
ಹಾಂ ಹಾಂ ಹಾಂ.
ಯವ್ವ, ನಾನು ಸಣ್ಣವಿದ್ದಾಗ ನಾನು ಸಾಲಿಗೆ ಹೋದ್ನ್ಯಾಗ ನೀ ನನಗೇನು ಮಾಡಿ ಕಟ್ತಿದ್ದೆವ್ವ?
ನಿನಗೆ ಒಂದಿನ ಅವಲಕ್ಕಿ ಮಾಡ್ತಿದ್ದೆ, ಒಂದಿನ ಉಪ್ಪಿಟ್ಟು ಮಾಡ್ತಿದ್ದೆ, ಒಂದಿನ ಚಪಾತಿ ಮಾಡ್ತಿದ್ದೆ, ಒಂದಿನ ಕಾಯಿಪಲ್ಯ ರೊಟ್ಟಿ ಕಟ್ತಿದ್ದೆ.
ಹಾ ಹೌದು. ಈಗ ನೀನು ಈಗೂ ಅದನ್ನೇ ಕೊಡ್ತಿರಲ್ಲ, ಈಗೇನು ಬೇರೆ ಏನಾರು ಕೊಡ್ತೀರಿ?
ನೀ ಅದನ್ನ ಬಿಟ್ಟು ಬೇರೆದೇನು ತಿನ್ನಂಗೇ ಇಲ್ಲಪ್ಪ, ಸ್ವೀಟ್ ಅದು ಅಂತ ಏನು ಮಾಡೋದು?
ಹಳಿ ಅಂದ್ರ ಅವಾಗ ತಿಂದ ರುಚಿನ ಮತ್ತೆ ಪದೇ ಪದೇ ನಮ್ಗೆ ಏನ್ ಮಾಡ್ತೈತಿ,
ಈಗ ಅದ್ರ ಬರೀ ಅನ್ನ ಒಗ್ಗರ್ಣಿ, ಅನ್ನ ಸಾರ.
ಮನ್ನ ಬಯಸೈತಿ.
ಅನ್ನ ಒಗ್ಗರಣೆ ಹಚ್ಚೋದು
ದಿನ ಅನ್ನ ಒಗ್ಗರ್ಣಿ ಅಂದ್ರ ದಿನ ಬೇಡ ನಂಗಿಲ್ಲ
ನಮಗ್ ಪವರ್ಫುಲ್ ಫುಡ್ ಏನ್ ಹೇಳ್ಯಾನ, ರಾತ್ರಿ ಉಳ್ದ ಅನ್ನನ ಮುಂಜಾನೆ ಫ್ರೈ ಮಾಡ್ಕೊಂಡು ತಿನ್ನೋದ ಒಂದ್ ಮಜಾನ ಅನ್ನೋದು.
ಅನ್ನ.
ಇಷ್ಟ.
ಹೌದೌದು, ನಾ ಮೊದಲಿಂದ ಅದನ್ನ ತಿನ್ಕೊಂಡ್ ಬಂದ್ವಿ, ಈಗೂ ಅದನ್ನ
ಹಾಂ,
ಈಗೂ ನಾ ಬಂದೆ 5 ವರ್ಷ ಆಯ್ತು, ಈಗೂ ಅದೇ ತಿಂತೀರಿ.
ತಿಂತೀವಿ. ನನಗ ಮ್ಯಾಗಿ ಬೇಕು, ಮಸಾಲೆ ದೋಸೆ ಬೇಕು, ನನಗೆ ಅದು ಬೇಕು ಇದು ಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನಮಗೆ ನಿನ್ನಿದು ಮನ್ನಿದು ಕೊಟ್ರ ಕಟ್ಟದ ಹೋಗ್ಬಿಡ್ತೇವೆ ನಾವು. ಒಟ್ಟ ನಮಗೇನು ಬೇಕು ತುಂಬುದಟ ವಿಚಾರ ಮಾಡ್ತೀವಿ ನಾವು.
ಖಾರದ್ದು ಬೇಕು, ಸ್ವೀಟ್ ಬೇಡ.
ಬಾಸ್, ಸ್ವೀಟ್ ಅಂದ್ರ ನಮಗ ದುಶ್ಮನ, ಖಾರ ಅಂದ್ರ ನಮ್
ಖಾರದ್ದು ಏನು ಬೇಕಾದ್ ಕೊಡು ನೀ.
ಇಂಡಿಯಾ ಪಾಕಿಸ್ತಾನ ಇದ್ದಂಗ ಸ್ವೀಟ್
ಇಂಡಿಯಾ ಪಾಕಿಸ್ತಾನ ನಮಗ್ ಸ್ವೀಟ್ ಅಂದ್ರ, ಇವ್ರಿಬ್ರಿಗೆ ಸ್ವೀಟ್ ಅಂದ್ರ ಬಗೆ ಇರ್ತ.
ಯಪ್ಪ, ನಿಮ್ ಕೂಡ ನಾವು ತಿನ್ನಲ್ಲ ಬಿಡು ಈಗ.
ಅನ್ನ.
ನಿನ್ನ
ತಿನ್ನೇವತ್ತ ನಿನಗ್ಯಾರ ಬೇಡ ಅಂದಾರ ನೋಡಿ, ಹಿಂಗಂತಾವಳೆ ಶರಣು.
ಶೇಂಗಾದ ಉಂಡಿ ಹೇಳಿ ನೋಡಿ, ಒಳ್ಳೆ ನೀ ತಿನ್ನು ನಾ ತಿನ್ನಲಾಗತ್ತೀನಿ ಅಂದ್ರು ಒಂದು ಗಲ್ಲಿ ಹಚ್ಚಿನಿ
ಏ ಯಾಕ ದಿವ್ಸ ಒಂದೊಂದ್ ತಿನ್ನ
ದಿನ ಒಂದೊಂದ್ ಕೊಡಾತೀನಿ ಅದ್ ನಾಷ್ಟ
ಕೊಡಕತ್ತೀಯ?
ಇವನ್ ಮಾತಾಡ್ತೀರಿ ಯವ್ವ ನೀವು?
ಆಗ ಇನ್ ಎರಡೇ ಉಳ್ದಾವ, ಮೂರೇನ್ ಎರಡು ಉಳ್ದಾವ, ಇನ್ ಎರಡೇ ಮೂರ್ ಉಳ್ದಾವ.
ಹಾ ಒಟ್ಟ ಯವ್ವ ನೀವಿಬ್ರು ಮಾತಾಡ್ಕೊಂಡ್ ಕೇಸ ನಾನು ಕೆಟ್ಟ ಮಾಡ್ಬಿಡ್ತೀರ ನೋಡಿ.
ಇಲ್ಲಪ್ಪ, ನೀ ತಿನ್ನು ಬಿಡು, ನಾವು ತಿಂತೀವಪ್ಪ.
ತಿನ್ನಾತಾರ ತಿನ್ನಾತಾರ.
ಹಾ ಬೆಲ್ಲದ ಬೇಕಿಲ್ಲ.
ನಮ್ಗೆ ಬೆಲ್ಲದ್ದು ಬೇಕು, ನಮ್ಗೆ ಒಪ್ಪತ್ತರ
ಅಪರೂಪಕ್ಕ ಅಪರೂಪಕ್ ತಿನ್ನಾತಿರದು.
ಹಾ. ಅಪರೂಪಕ್ಕ ಇಲ್ಲ, ತಿನ್ಬೇಕಂತೇಳಿ ಮೂಡ್ ಬಂದ್ರೆ ತಿಂದ ತಿಂತೀವಿ ನಾವು.
ಅದು ಮೂಡ್ ಮ್ಯಾಗ ಇರಂಗಿಲ್ಲ. ಸ್ವೀಟ್ ಬೆಲ್ಲದ ಎಷ್ಟ್ರ ಎಷ್ಟ್ ಇರ್ಬೇಕು, ಕ್ಯಾಲ್ಸಿಯಂ ಇರ್ಬೇಕು ಬಾಡಿ ಒಳಗ ಅಂತ ಹೇಳಿ ಹೇಳ್ತಾರ ಡಾಕ್ಟ್ರ. ಈಗ ನಾ ಹೇಳ.
ಹಲೋ, ನಾನು ಯಾರು ಗೊತ್ತಲ್ಲ?
ಯಾರ್ ನೀವು?
ಡಾಕ್ಟರ್ ಮದನ್ ಗೋಪಾಲ್.
ಏನ್ ಹೇಳ್ತಾರ, ಶೇಂಗಾದ ಉಂಡಿ ತಿನ್ಬೇಕು, ಬೆಲ್ಲ ತಿನ್ಬೇಕಂತ ಹೇಳ್ತಾರ ಡಾಕ್ಟರ್ ಕಡೆ ಹೋದ್ರ.
ಮಾದ ಶೇಂಗಾದು ರಗತ್
ಹಾ.
ಹಸಿ ಶೇಂಗಾ ತಿನ್ಬೇಕು, ಬೆಲ್ಲ ತಿನ್ಬೇಕು, ಮನುಷ್ಯ ಮೈಯಾಗ ಕ್ಯಾಲ್ಸಿಯಂ ಆಗ್ತದ ಹೇಳ್ತಾರ.
ಈ ಕ್ಯಾಲ್ಸಿಯಂ ಹಾಕೈತೆ. ಕ್ಯಾಲ್ಸಿಯಂ ಮರ, ಕ್ಯಾಲ್ಸಿಯಂ ಬೇಡ ನನಗೆ, ಕ್ಯಾಲ್ಸಿಯಂ ಬೇಕು ನನಗೆ.
ಹಾ, ಆತ ಅಂತ
ನೀ
ಅದೇ ಹಾಕೈತಿ.
ಹೇಳ್ತಾರ.
ನೀ ಬೆಲ್ಲದಾಗ ಕ್ಯಾಲ್ಸಿಯಂ ಹಾಕಿದ್ರೆ ನಮ್ಮಲ್ಲಿ ನನಗೆ ಕ್ಯಾಲ್ಸಿಯಂ ಬೇಕು.
ನೀವು ಬೆಲ್ಲ ತಿನ್ನಂಗಿಲ್ಲ, ನೀವು ಬೆಲ್ಲ ತಿನ್ನಂಗಿಲ್ಲ, ನಮಗೆ ಬೆಲ್ಲದ ಬೇಕಪ್ಪ.
ಹಾ, ಯಾವ ನೀ ತಿಂದು ಚಲೋತ್ನಾಗ ಗುಂಡು ಗುಂಡಿಗಿದ್ದಂದ್ರೆ ನಾವು ಚಲೋ ಇರ್ತೀವಿ.
ಅದಕ್ಕೆ ತೊಗೊಂಬಂದೇನು 5-6 ಕಿಲೋ ಬೆಲ್ಲ.
ನೀ ತಿಂದು ಚಲೋತ್ನಾಗಿದ್ದು ಚಲೋತ್ನಾಗ ಮಾಡಿ ಹಾಕಿದ್ರೆ ನಾವಿಬ್ರು ಏನ್ ಹಾಕಿವಿ? ಇನ್ನು ಸ್ಟ್ರಾಂಗ್ ಪರ್ಸನ್ ಹಾಕಿವಿ,
ಇನ್ನ
ನಾ ಚಲೋನೇನಪ್ಪ, ನನ್ಗೇನು ಕಡಿಮೆ ಐತಿ?
ಹೌದಲ್ಲ? ನೋಡಿಲ್ಲ, ಸ್ಮೈಲ್, ಒಂದ್ ಸ್ಮೈಲ್ ಕೊಡು, ಸ್ಮೈಲ್.
ನನಗೇನು ಕಡಿಮೆ ಐತಿ?
ಯವ್ವ, ಈಗ ನಾವು ಏನ್ ತಿನ್ಬೇಕಂತ ಹೇಳಿದ್ವಿ, ನೀ ಏನ್ ತಿಂದಂತ ಹೇಳಿದಿ, ಹೌದಾ? ನಾವೆಲ್ಲ ಮಾತುಕತೆ ಆಡಿದ್ವಿ. ಈಗ ಅವ್ರು ಕೇಳಿದಾರ, ಒಬ್ಬರು ಸಿಸ್ಟರ್ ಕೇಳಿದಾರ, ಸಣ್ಣ ಹುಡುಗರಿಗೆ ಏನ್ ಮಾಡಿ ಕಟ್ಬೇಕ್ರಿ ಹೆಲ್ದಿ ಫುಡ್ ಅಂತೇಳಿ. ಅವ್ರಿಗೇನ್ ಹೇಳಕ್ ಇಷ್ಟಪಡ್ತೀವ ನೀನು?
ಅವ್ರಿಗೆ ಬಿಸಿ ಚಪಾತಿ ಮತ್ತು ಬಿಸಿ ತತ್ತಿ ತತ್ತಿ ಕುದಿಸಿ ಚಪಾತಿ ತತ್ತಿ ಕಟ್ರಿ, ಇಲ್ಲಿಕ ಬಿಸಿ ರೊಟ್ಟಿ ಕಾಯಿಪಲ್ಯ ಮಾಡಿ ಕಟ್ರಿ. ಇಲ್ಲಿಕ ಹುಡುಗರು ಸಣ್ಣ ಇದ್ದು ಸೇಬು ಹಣ್ಣ ಕಟ್ ಮಾಡಿ ಡಬ್ಬ್ಯಾಗಿಟ್ಟು ಇಟ್ಟು ನೋಡಕ್ಕೆ ಮಕ್ಳಿಗೆ ಹೇಳಿ ಕಳಿಸ್ರಿ, ತಿಂತಾರೆ. ಏನು ಎಣ್ಣೆ ಕಮ್ಮಿ ಹಾಕಿ ಅಡುಗೆ ಮಾಡಬೇಕು, ಮಸಾಲೆ ಹಾಕಬಾರ್ದು ಜಾಸ್ತಿ. ಮಸಾಲೆ ಹಾಕಿದ್ರೆ ಮನುಷ್ಯ ರೋಗ, ಎಣ್ಣೆ ತಿನ್ನೋದ್ರಿಂದ ರೋಗ. ಎಣ್ಣೆ ಎಷ್ಟು ಕಡಿಮೆ ಇರ್ತದ ಮನುಷ್ಯ ಆರೋಗ್ಯ ಅಷ್ಟು ಒಳ್ಳೇದಿರ್ತೈತಿ.
ಅಂದ್ರೆ ಏನ ನೀನ ಹೆಲ್ದಿ ಫುಡ್ ಏನ್ ಹೇಳ್ತಿ? ಹಣ್ಣು ಹಂಪಲ ಕೊಡ್ರಿ, ಚಪಾತಿ ತತ್ತಿ
ರೊಟ್ಟಿ ಚಪಾತಿ,
ಹಾಂ, ಕೊಡ್ರಿ, ಬಿಸಿ ಅನ್ನ ಕೊಡ್ರಿ, ಏನಾಗಂಗಿಲ್ಲ.
ಕೊಡ್ರಿ, ರೊಟ್ಟಿ ಕಾಯಿಪಲ್ಯ ಕೊಡ್ರಿ. ಹಾ. ಆದ್ರೆ ಯಾವ್ದೇ ರೀತಿ ಎಣ್ಣೆ ಕರ್ದು.
ಬಿಸಿ ಅನ್ನ, ಹಾಲ, ತುಪ್ಪ,
ಎಣ್ಣೆ ಒಟ್ಟು ಎಣ್ಣೆ ಅಗದಿ ಬಿಲ್ಕುಲ್ ಕಡಿಮೆ ಇರಬೇಕು. ಎಣ್ಣೆ ಮಸಾಲೆದಿಂದ ಮನುಷ್ಯ ರೋಗ ಬರೋದು.
ಹಾಲ, ತುಪ್ಪ,
ಹಾಲ, ತುಪ್ಪ, ಮೊಸರ ಇಂಥದ್ದು ಕೊಡ್ರಿ ಮಕ್ಕಳಿಗೆ,
ಇಲ್ಲ. ಇಲ್ಲಾಂದ್ರೆ ಎಲ್ಲ ಎಲ್ಲ ಕಾಯಿಪಲ್ಯದು ಮಿಕ್ಸ್ ಮಾಡಿ ರೈಸ್ ಗೀಸ್ ಈ ರೀತಿ ಮಾಡಿ ಹಾಕಿ.
ಮಾಡಿ ಕೊಡ್ರಿ, ಅದಕ್ಕೇನಿಲ್ಲ.
ಪಲಾವ್ ಮಾಡ.
ಓಕೆ.
ಬಿಸಿದಿತ್ತ ಮಕ್ಳಿಗೆ ಆಗ ಅವಲಕ್ಕಿ ಒಂದಿಟ್ಟು ಮಾಡಿಕೊಡ್ರಿ, ಉಪ್ಪಿಟ್ಟು ಒಂದಿಟ್ಟು ಮಾಡಿಕೊಡ್ರಿ, ತಿಂತಾರೆ ಬಿಸಿದು. ಸಾಲಿಗಾದ್ರೆ ಆರಿ ಹೋಗಿ ಬಿಡ್ತೈತೆ, ಅದು ಎದಕ್ಕೂ ಬರಂಗಿಲ್ಲ.
ಅವಲಕ್ಕಿ ಉಪ್ಪಿಟ್ಟು ಅಂದ್ಕೂಡ್ಲೆ ಯಾಕೆ ಹಿಂಗೆ ಮಾಡ್ತಾವ ಹಿಂಗೆ ಹಿಂಗೆ ಹೆಂಗ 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 ಅವಲಕ್ಕಿ ಉಪ್ಪಿಟ್ಟು ಅಂದ್ರೆ? ಹಾ,
ಮಾಡಿ ನಿಮ್ಮ ಮಕ್ಳಿಗೆ ನೋಡ್ಕೋ ಕರ್ತವ್ಯ ನಿಮ್ದು, ಚಂದಾಗಿ ಮಾಡಿ ಕಟ್ಟೋದು ಬುತ್ತಿ.
ಅವ್ರ ಕರ್ತವ್ಯ ಐತ್ ಬಿಡು. ಅವ್ರೇನಂತಾರ, ನಿಮ್ ಕಡೆಯಿಂದ ಸಲಹೆ ತಗೋಬೇಕಂತಾರ ಅವ್ರು ಏನಂತಾರ?
ನಮ್ಮ ಕಡೆ ನಾವು ಇದೇ ನೋಡ್ಯವ ಸಲಹೆ ಕೊಡಿ, ಚಪಾತಿ ಮಾಡಿರಿ, ಬಿಸಿ ತತ್ತಿ ಕುಜ್ಜಿ ಕಟ್ರಿ, ಬಿಸಿ ರೊಟ್ಟಿ ಮಾಡಿರಿ, ಕಾಯಿಪಲ್ಯ ಮಾಡಿರಿ, ಅನ್ನ ಮೊಸರ ಕಟ್ರಿ, ಯಾವ್ದಾರ ಹಣ್ಣು ಕಟ್ ಮಾಡಿ ಡಬ್ಬ್ಯಾಗ ಇಟ್ಟು ಕಟ್ರಿ.
ಅನ್ನ ಮೊಸರ ತಿಂದ್ರು ಹುಡುಗರು ಶಾಲ್ಯಾಗ ಹೋಗಿ ಹಿಂಗ ಹಿಂಗ್ ಮಾಡ್ತಾರ ನೋಡಿ ಹಿಂಗ.
ಏನು ಮಕ್ಳೋದಿಲ್ಲ, ಏನು ಮಕ್ಳೋದಿಲ್ಲ, ಖಾರ ತಿಲ್ಲಾರ್ದು ಇದು ನಡಿತೈತಿ.
ಈಗಿನ ಹುಡುಗರು ಯಾರು ಮಕ್ಕಳಂಗಿಲ್ಲ
ಈಗಿನ ಹುಡುಗರು ಮಕ್ಕಳದಲ್ಲ ಮನಿಗಿಸ್ ಬರ್ತಾರ್ರಿ.
ಹಾಂ,
ಮಾಸರೊಳಗೆ.
ಮಾಡಿ ಕಟ್ಟು ಮಕ್ಕಳಿಗೆ.
ಹುಡುಗರಿಗೆ ಹೇಳೋದಿಷ್ಟನೇನ, ಆಯಿಲ್ ಫುಡ್ ಜಾಸ್ತಿ ಯೂಸ್ ಮಾಡಬೇಡ್ರಿ, ಮಸಾಲೆ ಜಾಸ್ತಿ ಯೂಸ್ ಮಾಡಬೇಡ್ರಿ, ಎಣ್ಣೆ ಪದಾರ್ಥ ಕಡಿಮೆ ಮಾಡ್ರಿ ಅಂತ ಹೇಳಕತ್ರಿ.
ಎಣ್ಣೆ ಇಲ್ಲ. ಹಾಂ,
ಸಿಸ್ಟರ, ನಮ್ಮ ಮಮ್ಮಿಯವ್ರು ಹೇಳತ್ತಾರ್ರಿ ಈ ರೀತಿ ಫುಡ್ ಹಾಕಂತೇಳಿ.
ಏನಿಲ್ಲ, ಜಾಸ್ತಿ ಅಂದ್ರೆ ಏನ ಶಿರಾ ಉಪ್ಪಿಟ್ಟ ಏನಾರ ಮಾಡಿ ಕಟ್ರಿ, ಎಣ್ಣಿನ ಕಡ್ಮಿ ಕಟ್ರಿ ಅಂತ ಹೇಳತ್ತಾರ. ಎಣ್ಣಿನ ಕಡ್ಮಿ ಮಾಡಿ ಕಟ್ರಿ ಜಾಸ್ತಿ.
ಎಣ್ಣೆ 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 ಕಡಿಮೆ.
ಇನ್ನೊಂದೇನು, ಹುಡುಗರು ರೊಟ್ಟಿ ತಿನ್ನೋದು ಕಡಿಮೆ, ರೊಟ್ಟಿ ತಿನ್ನೋದನ್ನ ಸ್ವಲ್ಪ ರೂಢ ಮಾಡ್ರಿ. ರೊಟ್ಟಿ ಚಪಾತಿ ರೂಢ ಮಾಡ್ರಿ. ಚಪಾತಿ ತಿಂತಾರ, ಚಪಾತಿಯಿಂದ ಏನಿಲ್ಲ.
ಬರೇ ನಾ ಹೇಳಿದ್ದೆ ಮಾಡ್ಕೊತ ಕುಂದ್ರಬೇಡ್ರಿ. ಓ ನಿಮ್ಮ ಮಕ್ಳಿಗೆ ಏನು ನಿಮ್ಗೆ ಮನ್ಸಿಗೆ ಬರ್ತದ ಅದನ್ನ ತಿನ್ಲಾಕ ಮಾಡಿಕೊಡ್ರಿ. ಒಲ್ಲೆ ಅಂದ್ರೆ ಅವರು ಸಾಲಿಲಿಂದ ಬಂದಿಂದ ಬಿಸಿ ರೊಟ್ಟಿ, ಹಾಲ, ಬೆಲ್ಲ ಕೊಡ್ರಿ. ಏನವ ನಾ ಅಜ್ಜಿ ಹೇಳ್ಯಾಳ ಬಿಡು, ಅದೇ ಕೊಡಬೇಕು ಅದೇ ಕೊಡ್ಬೇಕಂತ ಇದು ಮಾಡಕ್ಕೆ ಹೋಗ್ಬೇಡ್ರಿ.
ಏನಿಲ್ಲ, ಆಕ್ಚುಲಿ ಏನಂದ್ರ ಮಕ್ಕಳು ಹುಡುಗರು ಏನ ಇವರ ನಮ್ಮ ಮಮ್ಮಿಯವ್ರು ಹೇಳಿದಂಥ ಫುಡ್ಡನ್ನು ಇಷ್ಟಪಡೋದಿಲ್ಲ, ಹೌದಾ? ಅವ್ರು ತಿನ್ನೋ ಪದಾರ್ಥನೇ ಬೇರೆ, ಆಲ್ರೆಡಿ ಈಗ ಅವ್ರಿಗೆ ರುಚಿ ಹತ್ತಿರ್ತೈತಿ. ನಾವು ನಡಬರ್ಕ ಬದಲಾವಣೆ ಮಾಡ್ತೀವಿ ಅಂದ್ರೆ ಆಗೋದಿಲ್ಲ.
ಹಾಂ, ಆಗುದಿಲ್ಲ.
ಅವ್ರ ತಕ್ಕ ನಾವು ಹೋಗಿ ಮನೆಗೆ ಬಂದ್ಮೇಲೆ ಏನೈತಲ್ಲ ಸಿಸ್ಟರ್, ನಾ ಹೇಳ್ದಿಸ್ತ ಮನೆಗೆ ಬಂದ್ಮೇಲೆ ಅವ್ರಿಗೆ ಹೆಲ್ದಿ ಫುಡ್ ನಿಮಗೇನು ಗೊತ್ತೈತಿ, ನಮ್ಮ ಮಮ್ಮಿಯವ್ರು ಏನು ಹೇಳಿದಾರ, ನಿಮಗೆ ಅದ್ರಾಗ ಯಾವ್ದು ಒಳ್ಳೇದು ಅನಿಸ್ತೈತಿ ಅದನ್ನ ಚಾಯ್ಸ್ ಮಾಡ್ಕೊಂಡ ಬಿಸಿ ಬಿಸಿದ ಮಾಡಿ ಮುಂದೆ ಕೂತು ತಿನ್ಸಿದ್ರ ಬೆಸ್ಟ್ ಅಂತ ನನ್ನ ಒಪಿನಿಯನ್ ಇದೆ.
ಹಾಂ,
ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರ ಹುಡುಗರಿಗೆ ಹೊರಗಿನ ಫುಡ್ ಜಾಸ್ತಿ ಕೇಳ್ತಾರ. ಅಂದ್ರ ಎಣ್ಣೆ ಕರ್ದದ್ದು, ಗೋಬಿ,
ಗೋಬಿ, ಪಾನಿಪುರಿ.
ಎಣ್ಣೆಂದು ಒಟ್ಟ ಕೊಡುವಂಗಿಲ್ಲ ನೋಡು. ಎಣ್ಣೆಂದು ಕೊಟ್ರೆ ಹುಡುಗರಿಗೆ ಆರೋಗ್ಯ ಹಾಳಾಗಿ ಹೋಗಿಬಿಡ್ತದ.
ಕಾಲ್ಮನ್ ಸರಿ ಇಲ್ಲ.
ಕಾಲ್ಮಾನ ಸರಿ ಇಲ್ಲ. ಕಮ್ಮಗೆ ಮನ್ಯಾಗ ಬಿಸಿ ಬಿಸಿ ಮಾಡಿ ಏನಂತಾರ ಅದನ್ನ ಉಣಿಸಿ ತಿನ್ನಿಸಿ ಆಟಕ್ಕೆ ಹಚ್ಚಿ ಬಿಡೋದು ಅವ್ರಿಗೆ. ಹೊರಗೆ ಅಭ್ಯಾಸ ಮಾಡ್ಲಕ್ಕೆ ಹಚ್ಚ್ರಿ, ಟ್ಯೂಷನ್ ಕಳಿಸ್ರಿ.
ಹ್ಮ್
ಹಾಂ, ನಿಮ್ಮ ಮಕ್ಳಿಗೆ ಹ್ಯಾಂಗೆ ನೋಡ್ಕೋಬೇಕು ಅನ್ನೋದು ನಿಮಗೆ ಜವಾಬ್ದಾರಿ ಗೊತ್ತಾ.
ಹೌದು.
ನಾವು ಹೇಳೋದ್ರಿಂದ ಕಲೀದೇನು ಅರ್ಥ ಇಲ್ಲ. ಜಾಸ್ತಿ ಕೈಯಾಗ ಫೋನ್, ನೀವು ಫೋನ್ ನೋಡ್ಕೊತ ಕೂತ್ರೆ ಫೋನ್ ಮಮ್ಮಿ ಫೋನ್ ಅಂತಾರ. ಫೋನ್ ಕಡೆ ಲಕ್ಷ್ಯವಾದ್ರೆ ಅಭ್ಯಾಸ ಕಡೆ ಲಕ್ಷ್ಯ ಉಳಿಯಂಗಿಲ್ಲ.
ಸಿಸ್ಟರ್, ನಾ ಹೇಳೋದು ಒಂದ, ಹುಡುಗರ ಕೈಯಾಗ ಜಾಸ್ತಿ ಫೋನನ್ನು ಕೊಡಕ್ಕೆ ಹೋಗ್ಬೇಡ್ರಿ. ಅವ್ರ ಮುಂದೆ ನಾವು ಫೋನನ್ನು ಯೂಸ್ ಮಾಡಕತ್ತಾರ, ಅವರು ಏನು ಮಾಡಕತ್ತಾರ, ನಮಗೂ ಫೋನ್ ಯೂಸ್ ಮಾಡ್ಬೇಕು, ನಮ್ಮ ಮಮ್ಮಿ ಯೂಸ್ ಮಾಡ್ತಾರ ನಾನು ಮಾಡ್ಬೇಕು ಅಂತಾರ.
ಫೋನ್ ಕೊಟ್ರೆ ಉಣ್ತೀವಿ, ಇಲ್ಲಿಕ ಉಣಂಗಿಲ್ಲ ಅಂತಾರ ಅವರು.
ಅಂತ ಈಗಿನ ಹುಡುಗರು ಹಂಗದಾರ. ಎಕ್ಸಾಂಪಲ್ ನಮ್ಮ ಅಕ್ಕನ ಮಕ್ಕಳು ಹಂಗದಾರ, ನಾವು ಹೋದಾಗ ಸುಮ್ಮನೆ ಇರ್ತಾರ, ನಾವು ಹೋದ್ಮಂತ ಅದ ಆಟ ಆಡಿಸ್ತಾರ.
ಹಾಂ,
ನಮ್ಮ ಅಕ್ಕ ನನಗೆ ಫೋನ್ ಮಾಡಿ ಹೇಳ್ತಿರ್ತಾಳ, ನಾನು ಸೌಂಡ್ ಫೋನ್ ಹಚ್ಚಿ ಹೇಳಿ ಅಂದ್ರೆ ಏನು ಮಾಡ್ತಾರ, ಸೌಂಡನ್ನ ಆಗಿನ ಕಣಕ್ಕೆ ಸುಮ್ಮ ಹಾಕಾರ.
ಆಗಿನ ಕ್ಷಣಕ್ಕ
ಮೊದಲು ತಾಯ್ದರಿಗೆ,
ಏನಿಲ್ಲ, ಮೇನ್ ಹಾಳಾಗೋದನ್ನ ಫೋನಿಂದ ಹಾಳಾಗತ್ತ ಹುಡುಗರು.
ಮೊದಲು ತಾಯ್ದರ ಕೈಯಾಗಿರ್ಬ.
ನಾವ್ ಹೇಳೋದ್ ಇಷ್ಟ ಏನಪ್ಪಾ ಅಂತಂದ್ರ, ಜಾಸ್ತಿ ಆಯಿಲ್ ಬಳಸ್ಲಾರ್ದ, ಎಣ್ಣಿ ಬಳಸ್ಲಾರ್ದ ಒಳ್ಳೆ ಒಳ್ಳೆ ಫುಡ್ನ ಅವರಿಗೆ ರೆಡಿ ಮಾಡಿ ಊಟ ಮಾಡಿಸಿ ತಿನ್ನಿಸ್ರಿ. ಏನಪ್ಪಾ ಅಂತಂದ್ರ ಜಾಸ್ತಿ ಆಯಿಲ್ ಯೂಸ್ ಮಾಡೋದ್ರಿಂದ ಹುಡುಗರ ಆರೋಗ್ಯನೂ ಹಾಳಾಕೈತಿ. ಹಂಗ ಜಾಸ್ತಿ ಮೊಬೈಲ್ನ ಯೂಸ್ ಮಾಡ್ಬೇಡ, ನೀವು ಮಾಡಕ್ ಹೋಗ್ಬೇಡ್ರಿ, ಹುಡುಗರಿಗಿನೂ ಮಾಡಕ್ ಕೊಡಕ್ ಹೋಗ್ಬೇಡ್ರಿ.
ಇಲ್ಲ, ನಮ್ ಹೆಂಗ್ ಗೊತ್ತೈತಿ, ಈಗ ನಾವ್ ಏನಾರ ಅವ್ರ ಮುಂದ್ ಮೊಬೈಲ್ ಯೂಸ್ ಮಾಡಕತ್ರ ನಾವು ಮೊಬೈಲ್ ಯೂಸ್ ಮಾಡ್ಬೇಕಂತ ಅವರಲ್ಲಿ ಏನಂತ ಹುಟ್ಟಾಕತೈತಿ. ಸೊ ಅದಕ್ಕೆ ನಾವು ಅವಕಾಶ ಮಾಡಿ ಕೊಡೋದು ಬೇಡ. ಅವ್ರ ಮುಂದ ಮೊಬೈಲ್ ಅನ್ನ ಜಾಸ್ತಿ ಏನ್ ಮಾಡೋನು, ಅವಾಯ್ಡ್ ಮಾಡೋನು.
ನಾವೇ ಕಡಿಮೆ ಯೂಸ್ ಮಾಡಿದ್ವಿ ಅಂದ್ರ
ಹುಡುಗರಿಗೆ ಏನ್ ಮಾಡೋನು, ಅವ್ರ ಮುಂದ್ ನಾವ್ ಯಾವ ರೀತಿ ಆಕ್ಟಿವಿಟಿ ಮಾಡ್ತೀವಿ ಅದನ್ನ ನೋಡಿ ಅವ್ರು ಕಲಿತಾರ. ಸೊ ಹಿಂಗಾಗಿ ಅವ್ರ ಜೊತೆ ನಾವು ಯಾವ ರೀತಿ ಫ್ರೆಂಡ್ಲಿ ಆಗಿ ಮೂವ್ಮೆಂಟ್ ಮಾಡ್ರಿ, ಯಾವ್ದೇ ರೀತಿ ಮೊಬೈಲ್ ಅನ್ನು ಯೂಸ್ ಮಾಡಕ್ ಹೋಗ್ಬೇಡ್ರಿ, ಹೌದಾ? ಅವ್ರಿಗೆ ಜಾಸ್ತಿ ಒಂದ್ ಸ್ವಲ್ಪ ಆಟ ಆಡಕ್ಕೆ ಪ್ರೋತ್ಸಾಹ ಮಾಡ್ರಿ, ಸ್ಟಡಿ ಮಾಡಕ್ ಪ್ರೋತ್ಸಾಹ ಕೊಡ್ರಿ. ಮತ್ತ ಅವ್ರಿಗೆ ಏನ್ ಬೇಕಂತಾರೆ ಬಿಸಿ ಬಿಸಿ ಮನ್ಯಾಗ ನೀವ ಮಾಡಿಕೊಡ್ರಿ, ಜಾಸ್ತಿ ಎಣ್ಣೆ ಪದಾರ್ಥವನ್ನ ಬಳಸಕ್ ಹೋಗ್ಬೇಡ್ರಿ, ಹೌದಾ? ಮತ್ತ ಹುಡುಗರಿಗೆ ಏನು ಮೇನ್ ಇಂಪಾರ್ಟೆಂಟ್ಲಿ, ನಾನು ಅಲ್ಲಿ ಹೋಗ್ಬೇಕು, ಅದನ್ನ ಮಾಡ್ಬೇಕು, ಇದನ್ನ ತಿನ್ಬೇಕು, ಇನ್ನೊಬ್ಬರು ನೋಡಿ ಕಲಿಯೋದು ಜಾಸ್ತಿ ಇರೋದು. ಸಣ್ಣ ಚಿಕ್ಕ ವಯಸ್ಸಿನಿದ್ದಾಗ ನಾವು ಕಲ್ತೀವಿ, ಆದ್ರೆ ಈಗ ಏನೋ ಒಂದು ಸ್ಟ್ಯಾಂಡರ್ಡ್ ಆಗಿ ನಿಂತೀವಿ, ನಮ್ಗೆ ಏನಪ್ಪಾ ಅನುಭವ ಅಂತೇಳಿ ಗೊತ್ತೈತಿ, ಅದಕ್ಕೆ ನಮ್ಮ ಅನುಭವ ನಿಮಗೆ ಹೇಳ್ತೀವಿ.
ಹೊರಗಿನ
ನೀವಾದ್ರೂ ನಿಮ್ಮ ಹುಡುಗರಿಗೆ ಇದನ್ನ ಹೇಳ್ಕೊಡ್ರಿ ಅಂತ ಅಂತೀವಿ. ನಾವ್ ಹೇಳಿದ್ದೆ ಮಾಡ್ಬೇಕಂತೇನಿಲ್ಲ, ಇದ್ರಾಗ ನಿಮ್ಗೆ ಯಾವ್ದು ಒಳ್ಳೇದು ಅನ್ಸೈತಿ ಅದನ್ನ ನೀವು ಆಯ್ಕೆ ಮಾಡ್ಕೊಂಡ ಮಾಡ್ರಿ. ಇಲ್ಲ ಇದ್ರ ಬಿಟ್ಟು ನಿಮ್ಗೆ ಬೇರೆ ಏನಾದ್ರು ಇಷ್ಟ ಆಗಿದ್ರೆ ಅದ್ರ ಪ್ರಕಾರ ಮಾಡ್ರಿ.
ಇದಕ್ಕಿಂತ ಜಾಸ್ತಿನೂ ನಿಮಗ್ ಏನಾರ ಮತ್ತ ಹೆಲ್ದಿ ಫುಡ್ ಅದ್ ಏನಾರ ಗೊತ್ತಿದ್ರು ನಮಗ ಕಮೆಂಟ್ ಮೂಲಕ ತಿಳಿಸ್ಕೊಡ್ರಿ.
ಯಾಕೆ ಬೇ
ಹೌದಿಲ್ರಿ?
ಆಯ್ತಾ, ಬರೋಬ್ಬರಿ ಐತಿ.
ಅವ ಒಂದ್ ಮಾತು ಹೇಳ್ತಾಳೆ, ಏನವ ಅದು?
ಏನದ? ಲೈಕ್ ಮಾಡ್ರಿ, ಹಾ.
Like ಮಾಡ್ರಿ, Share ಮಾಡ್ರಿ, ಕಮೆಂಟ್ ಮಾಡ್ರಿ, Subscribe ಮಾಡ್ರಿ.
ಮುಂದ Subscribe ಮಾಡ್ರಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೊಂತೀವಿ.
ಹಾಂ,
ಇದೇ ರೀತಿ ಇನ್ನಿತರ ಒಳ್ಳೆ ಒಳ್ಳೆ ವಿಡಿಯೋಗೋಸ್ಕರ ನಮ್ಮ ಚಾನಲ್ ಅನ್ನ Subscribe ಮಾಡ್ರಿ. ಹಾಗೆ ನಿಮ್ಮ ಅನಿಸಿಕೆ ಏನಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ.
ಕಮೆಂಟ್ ಮೂಲಕ ತಿಳಿಸ್ಕೊಡ್ರಿ.
ನೀವು ಕಮೆಂಟ್ ಮೂಲಕ ತಿಳಿಸಿದ್ರ ಅಂದ್ರೆ ನಮಗೆ ಇನ್ನ ಮುಂದೆ ಯಾವ ವಿಡಿಯೋ ಮಾಡಬೇಕು, ಏನಾದ್ರೂ ಹೇಳ್ಬೇಕು ಅಂತೇಳಿ ನಮಗೆ ಗೊತ್ತಿದ್ರೆ ನಾವು ಹೇಳ್ತೀವಿ.
ಹಾ,
ನಮ್ಗಿಂತ ತಿಳಿದವ್ರನ್ನ ಬಹಳ ದೊಡ್ಡ ಜನ ಅದಾರ. ನಮಗೆ ತಿಳಿದ ಮಟ್ಟಿಗೆ ನಾವು ಕೊಡ್ರಿ.
ಹಂಗ ನಮಗೂ ಸ್ವಲ್ಪ ಸಲಹೆ ಕೊಡ್ರಿ ನೀವು.
ಅದ್ರಿಂದ ನಾವು ಅನುಭವನ ಪಡ್ಕೊಂತೀವಿ. ನಮ್ಮಿಂದ ಆದ ಒಂದು ಇನ್ಫಾರ್ಮೇಶನ್ ನಿಮಗೆ ಕೊಡ್ತೀವಿ.
ಹ್ಮ್.
ಹಾಗೆ ಏನಾದ್ರ ಕಾಮಿಡಿ ವಿಡಿಯೋನ ತರ್ತಾ ಇರ್ತೀವಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ.
ಮತ್ ಸಿಗೋನು. ಹಾ,
ಬಾಕಿ ಮುಂದ್ ಮೇಡಮ್ ಅವ್ರು ಹೇಳ್ರಿ, ಬಗೆಹರಿಸ್ಬಿಡ್ರಿ.
ಮತ್ ಸಿಗುನ್ರಿ ಮುಂದಿನ ವಿಡಿಯೋದಾಗ. ಬಾಯ್ ಬಾಯ್.
ಜೈ ಹಿಂದ್, ಬಾಯ್.
ಬಾಯ್.